Hello everyone, welcome back to Shruti Ajith Kumar vlogs. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಗೌರಿ ಪೂಜೆ ಅಲ್ವಾ, ಗೌರಿ ಪೂಜೆನ ನಾನು ಮಾಡಿಕೊಂಡೆ. ಹಾಗೆ ಇವತ್ತು ಗಣೇಶ ಕೂರಿಸೋದಲ್ವ, ಗಣೇಶನ ನಮ್ಮ ಮನೇಲಿ ಕೂರಿಸಲ್ಲ, ಗೌರಿ ಪೂಜೆ ಮಾತ್ರ ಮಾಡೋದು. ಹಾಗಾಗಿ ನಮ್ಮ ಮನೇಲಿರೋಂಥ ಗಣೇಶ ಐಡಲ್ನ ನಾವು ಪೂಜೆ ಮಾಡ್ಕೊತೀವಿ. ಅದನ್ನು ಪೂಜೆನ ನನ್ನ ಮಗನ ಕೈಯಿಂದ ಮಾಡಿಸ್ತಾ ಇದ್ದೀನಿ ನಾನು. ಬನ್ನಿ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಹಾಗೆ ಪೂಜೆ ಮುಗಿಯೋಷ್ಟರಲ್ಲಿ ನಾನು ನಿಮಗೆ ಗಣೇಶ ಮತ್ತು ಚಂದ್ರನ ಕಥೆನ ಹೇಳ್ತೀನಿ. ಒಂದು ಗಣೇಶ ಚತುರ್ಥಿ ದಿವಸ ಯಾಕೆ ಚಂದ್ರನ ನೋಡಬಾರ್ದು, ನೋಡಿದವರು ಯಾಕೆ ಸಮಸ್ಯೆಗೆ ಒಳಗಾಗ್ತಾರೆ ಅಂತ ಅಂದರೆ, ವಿನಾಯಕ ಚತುರ್ಥಿ ದಿನ ಗಣೇಶ ಅವರು ಭಕ್ತರು ಕೊಟ್ಟಿರುವಂಥ ಪ್ರಸಾದನ ತಿಂದು ಪಾರ್ವತಿ ಪರಶಿವನ ಬಳಿ ಸಾಷ್ಟಾಂಗ ನಮಸ್ಕಾರ ಪಡೆಯಲು ಹೋಗ್ತಿರ್ತಾರೆ. ಹೋಗುವಂಥ ದಾರಿಲಿ ಅವ್ರ ಹೊಟ್ಟೆಯೆಲ್ಲ ಪ್ರಸಾದದಿಂದ ತುಂಬಿರುತ್ತೆ. ಅವ್ರಿಗೆ ಹೋಗೋಕ್ಕೆ ಆಗದೆ ತುಂಬ ಹಿಂಸೆ ಪಡ್ತಿರ್ತಾರೆ, ತುಂಬ ಒದ್ದಾಡ್ತಿರ್ತಾರೆ. ಅದನ್ನು ಚಂದ್ರ ನೋಡಿಬಿಟ್ಟು ನಗ್ತಾನೆ. ಆಗ ಗಣೇಶ ಅವರು ಆ ಹೊಟ್ಟೆ ಭಾರನ ತಡೆಯೋಕ್ಕಾಗದೆ ನೆಲದ ಮೇಲೆ ಬೀಳ್ತಾರೆ. ಬಿದ್ದು ಹೊಟ್ಟೆ ಒಡೆದು ಹೋಗುತ್ತೆ. ಹೊಟ್ಟೆಲಿರುವಂಥ ಪ್ರಸಾದ ಎಲ್ಲ ಆಚೆ ಬರುತ್ತೆ. ಅದನ್ನು ನೋಡ್ತಿರುವಂಥ ಪಾರ್ವತಿ ದೇವಿಗೆ ತುಂಬ ಕೋಪ ಬರುತ್ತೆ. ನನ್ನ ಮಗ ನನ್ನ ಕಣ್ಣು ಮುಂದೆನೇ ಸತ್ತೋದ್ನಲ್ಲ ಅಂತ ಹೇಳ್ಬಿಟ್ಟು ಕೋಪಕ್ಕೆ ಚಂದ್ರನ ಮೇಲೆ ಶಾಪ ಕೊಡ್ತಾರೆ. ನಿನ್ನ ಯಾರು ನೋಡ್ತಾರೋ ಅವ್ರಿಗೆಲ್ಲ ತೊಂದರೆನ ಅನುಭವಿಸ್ತಾರೆ ಅಂತ ಶಾಪನ ಕೊಡ್ತಾರೆ. ಭೂಲೋಕದಲ್ಲಿ ಚಂದ್ರ ನೋಡಿ ಅಲ್ಲಿರುವಂಥ ಜನ ತುಂಬ ತೊಂದರೆನ ಅನುಭವಿಸ್ತಾ ಇರ್ತಾರೆ. ಈ ಎಲ್ಲ ಸಮಸ್ಯೆನ ನೋಡಿ ಋಷಿಗಳು ವಿಷ್ಣು ಹತ್ರ ಹೋಗ್ಬಿಟ್ಟು ಸಮಸ್ಯೆ ಎಲ್ಲ ಹೇಳ್ಕೊತಾರೆ. ಆಗ ವಿಷ್ಣು ಪರಮಾತ್ಮ ಗಣೇಶ ಅವರನ್ನು ಮತ್ತೆ ಜೀವಂತವಾಗಿ ಬರೋ ರೀತಿ ಮಾಡ್ತಾರೆ. ಸಪ್ತ ಋಷಿಗಳು ಪಾರ್ವತಿ ದೇವಿ ಹತ್ರ ಎಲ್ಲ ಹೋಗಿ ಕೇಳ್ಕೊತಾರೆ, ನೀವು ಕೊಟ್ಟಿರುವಂಥ ಶಾಪನ ವಾಪಸ್ ತಗೊಳ್ಳಿ, ಆ ಶಾಪದಿಂದ ಭೂಮಿ ಮೇಲಿರುವಂಥ ಪ್ರತಿಯೊಬ್ಬರು ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ ಅಂತ. ಆಗ ಪಾರ್ವತಿ ದೇವಿ ಮಗ ವಾಪಸ್ ಬಂದಿರೋ ಕಾರಣದಿಂದ ಸ್ವಲ್ಪ ಕೋಪನ ಕಮ್ಮಿ ಆಗಿರುತ್ತೆ. ಆಗ ಪಾರ್ವತಿ ದೇವಿ ಹೇಳ್ತಾರೆ, ನಾನು ಕೊಟ್ಟಿರುವಂಥ ಶಾಪನ ವಾಪಸ್ ಪಡೆಯೋಕ್ಕೆ ಆಗಲ್ಲ, ಆದರೆ ಚಂದ್ರ ಯಾವ ದಿವಸ ನನ್ನ ಮಗನ ನೋಡಿ ನಕ್ಕಿರ್ತಾನೋ ಆ ದಿನ ಮಾತ್ರ ಶಾಪ ಇದೇ ರೀತಿ ಇರುತ್ತೆ, ಮಿಕ್ಕಿರುವಂಥ ದಿನ ಚಂದ್ರನ ನೋಡಿದರೆ ಏನೂ ತೊಂದರೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಇದೇ ಪಾರ್ವತಿ ದೇವಿ ಚಂದ್ರನಿಗೆ ಕೊಟ್ಟಿರುವಂಥ ಶಾಪದ ಕತೆ. ಇದಕ್ಕೆ ಗಣೇಶ ಚತುರ್ಥಿ ದಿವಸ ನಾವು ಚಂದ್ರನ ನೋಡಬಾರ್ದು ಅಂತ ನಮ್ಮ ಪೂರ್ವಜರು ಹಾಗೆ ಹಿರಿಯರು ಹೇಳ್ತಿರುವಂಥದ್ದು. ಸೊ ನೀವು ಕೂಡ ಗಣೇಶ ಚತುರ್ಥಿ ದಿನ ಅಪ್ಪಿ ತಪ್ಪಿನೂ ಕೂಡ ಚಂದ್ರನ ನೋಡೋಕ್ಕೆ ಹೋಗಬೇಡಿ, ಇಲ್ಲ ಅಂತಂದರೆ ನೀವು ಕೂಡ ಶಾಪಕ್ಕೆ ಸಮಸ್ಯೆಗೆ ಒಳಗಾಗ್ತೀರ. ಹಾಗೆ ಒಂದು ಪ್ರಸಾದದ ಕತೆ ಕೂಡ ಹೇಳ್ತೀನಿ, ದೇವರಿಗೆ ಯಾವ ಥರ ಪ್ರಸಾದ ಸಮರ್ಪಣೆ ಆಗುತ್ತೆ ಅಂತ ಹೇಳಿಬಿಟ್ಟು. ಚಿಕ್ಕ ಮಗು ಅವರ ಅಮ್ಮನ ಹತ್ರ ಕೇಳುತ್ತೆ, ಅಮ್ಮ ನಿನಗೆ ಗೊತ್ತಲ್ವಾ ದೇವರು ಬಂದು ಪ್ರಸಾದ ತಿನ್ನಲ್ಲ ಅಂತ, ಆದರೂ ಯಾಕೆ ಇಷ್ಟೊಂದು ತಿಂಡಿ ಮಾಡ್ತಾ ಇದೆಯಾ, ಇಷ್ಟೊಂದು ಅಡುಗೆ ಮಾಡ್ತಿದ್ಯಾ, ಓಹೋ ನಿನಗೆ ತಿನ್ನಬೇಕು ಅನ್ನಿಸ್ತಿದೆಯಲ್ವಾ ಅಂತ ಒಬ್ಬ ಚಿಕ್ಕ ಹುಡುಗ ಅವ್ರ ಅಮ್ಮನ ಹತ್ರ ಕೇಳ್ತಾನೆ. ಅದಕ್ಕೆ ಅವರಮ್ಮ, ಮಗು ಹೋಗು ಹೋಗಿ ನಿನ್ನ ಟೆಕ್ಸ್ಟ್ ಬುಕ್ ತೊಗೊಂಡು ಬಾ ಅಂತ ಹೇಳ್ತಾರೆ. ಮಗು ಹಬ್ಬದ ದಿನಾನೂ ಇದೇನಪ್ಪ ಅಂತ ಗೊಣಗಾಡತ್ತೆ. ಹೋಗಿ ಟೆಕ್ಸ್ಟ್ ಬುಕ್ ತೊಗೊಂಡು ಬಾ ಅಂತ ಹೇಳಿದ ತಕ್ಷಣ ಹೋಗಿ ತೊಗೊಂಬರ್ತಾನೆ. ಟೆಕ್ಸ್ಟ್ ಬುಕ್ನ ಓಪನ್ ಮಾಡಿ ಯಾವುದಾದ್ರೂ ಒಂದು ಪ್ಯಾರಾಗ್ರಾಫ್ನ ಶ್ರದ್ಧೆಯಿಂದ ಅರ್ಥ ಮಾಡಿಕೊಂಡು ಓದು ಅಂತ ಅಮ್ಮ ಹೇಳ್ತಾರೆ. ಮಗು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಶ್ರದ್ಧೆಯಿಂದ ಓದ್ತಾನೆ. ಅವರಮ್ಮ ಟೆಕ್ಸ್ಟ್ ಬುಕ್ ತಗೊಂಡು, ಸರಿ ನೀನು ಇಲ್ಲಿವರೆಗೂ ಏನೆಲ್ಲ ಓದಿದ್ಯೋ, ಏನು ಅರ್ಥ ಮಾಡ್ಕೊಂಡಿದ್ಯೋ ಅದನ್ನು ಹೇಳು ಅಂತ ಕೇಳ್ತಾರೆ.
ಮಗು ತುಂಬ ಆತ್ಮವಿಶ್ವಾಸದಿಂದ ಸರಿಯಾಗಿ ಏನು ಓದಿದ್ನೋ ಅದನ್ನು ಅವರಮ್ಮನ ಮುಂದೆ ಹೇಳ್ತಾನೆ. ಆಗ ಅವರಮ್ಮ, ವೆರಿ ಗುಡ್ ಕಂದ, ಈ ಪುಸ್ತಕದಲ್ಲಿರೋ ಆ ಪ್ಯಾರಾಗ್ರಾಫ್ನ ನೀನು ಕಲ್ತ್ಬಿಟ್ಟಿದೀಯ, ಇನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಆ ಪ್ಯಾರಾಗ್ರಾಫ್ ಇರಬಾರ್ದಲ್ವಾ, ಮಾಯ ಆಗಿ ಹೋಗಬೇಕಲ್ವಾ ಅಂತ ಹೇಳ್ತಾರೆ. ಮಗು ಗಾಬರಿಯಿಂದ, ಅದೇ ನಮ್ಮ ಅಕ್ಷರಗಳು ಪ್ರಿಂಟ್ ಆಗಿದೆ, ನಾನು ಓದಿದ ಮೇಲೆ ಜ್ಞಾನ ನನ್ನ ತಲೆಗೆ ತಲುಪುತ್ತೆ ವಿನಃ ಮಾಯ ಹೇಗೆ ಆಗಿಬಿಡತ್ತೆ ಟೆಕ್ಸ್ಟ್ ಬುಕ್ಕಿಂದ ಅಂತ ಕೇಳ್ತಾನೆ. ಆಗ ಅವರಮ್ಮ ಹೇಳ್ತಾರೆ, ನೈವೇದ್ಯನೂ ಅದೇ ರೀತಿ ಕಂದ, ನಾವು ಯಾವ ಸಂಕಲ್ಪದಿಂದ ಸಮರ್ಪಿಸುತ್ತಾ ಇದ್ದೀವೋ ಅದು ಅಲ್ಲಿಗೆ ತಲುಪುತ್ತೆ. ದೇವರ ಮುಂದೆ ಇಡೋ ಪ್ರಸಾದ ದೇವರವರೆಗೂ ಸೇರುತ್ತೆ, ಅದರ ಸುವಾಸನೆ ತಲುಪುತ್ತೆ. ಯಾವ ಮನಸ್ಸಿಂದ ಸಮರ್ಪಿಸುತ್ತಾ ಇದ್ದೀವೋ ಅದು ತಲುಪುತ್ತೆ. ದೇವರಿಗೆ ಸಮರ್ಪಿಸಿದ ನಂತರ ತಗೊಳ್ಳುವಂಥ ಪ್ರಸಾದ ಅಮೃತಕ್ಕೆ ಸಮ. ಒಪ್ಕೋತೀನಿ, ಅದರ ಪ್ರಮಾಣದಲ್ಲಿ ಕಡಿಮೆ ಆಗದಿರ್ಬೋದು, ಹಾಗಂತ ಅದರ ಅರ್ಥ ದೇವರು ಸ್ವೀಕರಿಸಿಲ್ಲ ಅಂತ ಅಲ್ಲ. ಆ ಟೆಕ್ಸ್ಟ್ ಬುಕ್ಕಲ್ಲಿರೋ ಪ್ಯಾರಾಗ್ರಾಫ್ ಥರನೇ ಇದು ಅಲ್ಲೇ ಇರುತ್ತೆ, ಆದರೆ ಅದರಲ್ಲಿರೋ ಭಾವನೆ ಮಾತ್ರ ಮೇಲೆ ದೇವರವರೆಗೂ ತಲುಪುತ್ತೆ ಅಂತ ಅಮ್ಮ ಹೇಳಿದ್ರಂತೆ. ಸೊ ನಿಜ ಅಲ್ವಾ ಇದೆಲ್ಲ? ಎಲ್ಲ ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟಿರುವಂಥದ್ದು. ನಾವು ಯಾವ ಥರ ನಂಬಿಕೆ ಇಟ್ಟು ಮಾಡ್ತೀವೋ ಅದು ನಿಜ ಅನಿಸುತ್ತೆ. ನಂಬಿಕೆ ಇಲ್ದಿರೋರಿಗೆ ಅದೇನು ಬಿಡು ಅಂತ ಅನಿಸುತ್ತೆ ಅಷ್ಟೇ. ಸೊ ನನ್ನ ಸ್ಟೋರಿ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನಾನು ಎಲ್ಲೋ ಈ ಸ್ಟೋರಿನ ಕೇಳಿದ್ದು, ಹಾಗಾಗಿ ನಾನು ಕೂಡ ಗಣೇಶ ಹಬ್ಬದ ದಿವಸ ಶೇರ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಸ್ಟೋರಿನ ಎಲ್ಲರಿಗೂ ಶೇರ್ ಮಾಡಿದ್ದೀನಿ. ಹಾಗೆ ಪ್ರಸಾದದ ಸ್ಟೋರಿ ಕೂಡ ಹಾಗೆ, ಅದು ಎಷ್ಟು ನಿಜ ಅನಿಸುತ್ತೆ ನೋಡಿ. ಸೊ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ನಾವು ಗಣೇಶ ಕೂರಿಸಲ್ಲಲ್ವ, ಅದಕ್ಕೆ ನಾನು ಆರವ್ ಹತ್ರ ಐಡಲ್ನ ಪೂಜೆ ಮಾಡಿಸ್ತಾ ಇದ್ದೀನಿ. ನಾನು ಬೆಳಿಗ್ಗೆ ಎದ್ಬಿಟ್ಟು ಎಲ್ಲ ಬೇಗ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಆರೋಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ನಾನು ಕೂಡ ಸ್ನಾನ ಮಾಡಿ ರೆಡಿಯಾಗಿ ಪೂಜೆನ ಮಾಡ್ಕೊತಾ ಇದ್ದೀವಿ. ನಾನು ಆರೋಗ್ಯ ಎಲ್ಲ ನೀಟಾಗಿ ಹೇಳ್ಕೊಟ್ಟೆ, ಅವನು ಅದೇ ಥರ ಎಲ್ಲ ನೀಟಾಗಿ ಪೂಜೆನ ಮಾಡ್ದ. ಅವನಿಗೆ ಈ ಥರ ಹೇಳ್ತಾಯಿದ್ರೆ ಅವನಿಗೆ ಖುಷಿ ಮಾಡೋಕ್ಕೆ. ಸೊ ಅವನೇ ಕೂತ್ಕೊಂಡು ಪೂಜೆ ಮಾಡ್ತಾಯಿದ್ದ, ನಾನು ಅವನಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಎಲ್ಲ ಹಬ್ಬಗಳು ಸ್ಟಾರ್ಟು, ಒಂದಾದ್ರ ಮೇಲೆ ಒಂದು ಹಬ್ಬ ಬರ್ತಾನೆ ಇರುತ್ತೆ ನಾ ಕಂಟಿನ್ಯೂಸ್ ಆಗಿ. ಹಾಗೆ ಆರು ಕೂಡ 2 ದಿವಸ ರಜೆ ಇತ್ತು. ರಜೆ ಟೈಮಲ್ಲಿ ಪಾಪ ಅವನಿಗೆ ಸ್ವಲ್ಪ ಹುಷಾರು ತಪ್ಪಿಬಿಡ್ತು, ಅವನಿಗೂ ನನಗೂ ಇಬ್ರಿಗೂ. ಒಂದು ವಾರ ಅಷ್ಟೇ ಅವನು ಹುಷಾರಾಗಿದ್ದ, ಅದ್ರ ಹಿಂದಿನ ವಾರನೂ ಅಷ್ಟೇ ಹುಷಾರಿರಲಿಲ್ಲ. ಒಂದು ವಾರ ಹುಷಾರಾಗಿದ್ದ, ಮತ್ತು ಈ ವಾರ ಮತ್ತೆ ಹುಷಾರು ತಪ್ಪಿದೆ ಅವನಿಗೆ. ಮೇ ಬಿ ಕ್ಲೈಮೇಟ್ ಆ ಥರ ಇದೆ ಅಂತ ಅಂದ್ಕೊತೀನಿ. ಅವ್ನು ತಪ್ಪಿರೋದ್ರಿಂದ ಅವನ ಜೊತೆ ನಾನು ಇರ್ತೀನಲ್ಲ, ನನಗೂ ಕೂಡ ಎಫೆಕ್ಟ್ ಆಗಿಬಿಟ್ಟಿದೆ. ಸೊ ಇಬ್ರಿಗೂ ಹುಷಾರಿಲ್ಲ ಹಬ್ಬದ ದಿವಸ, ನಿನ್ನೆ ಮತ್ತು ಇವತ್ತು. ಆದ್ರೂ ಪೂಜೆನ ಬಿಡೋಕ್ಕಾಗಲ್ಲ, ಮಾಡ್ಕೊತಾ ಇದ್ದೀವಿ ಇಬ್ಬರೂ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಹಾಸ್ಪಿಟ್ಲ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೋಬೇಕು ಇವತ್ತು. ಹಾಗೆ ಬಿಸಿಲು ಕೂಡ ಸ್ಟಾಪ್ ಆಗಿದೆ ನಿನ್ನೆ ಇವತ್ತು. ಇವಾಗ ಮತ್ತೆ ಬಿಸಿಲು ಸ್ಟಾಪ್ ಆಗಿ ಮತ್ತೆ ಫುಲ್ ಮೋಡ ಥರ ಆಗಿದೆ. ಇನ್ನೆರಡು ದಿವಸ ಜಾಸ್ತಿ ಮಳೆ ಅಂತ ಅಂತಿದ್ದಾರೆ ಎಲ್ಲರೂ. ಆರವ್ಗೆ ಮತ್ತೆ ಈ ವೀಕು ಕೂಡ ಹಾಲಿಡೇ ಆಗುತ್ತಾ ಅಂತ ಅಂದ್ಕೊತೀನಿ. ಯಾಕಂದರೆ ಅವ್ನಿಗೆ ಹುಷಾರಿಲ್ಲ ಅಲ್ಲ, ಈಗ ನಾಳೆನೇ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗೋದ್ರಿಂದ ಅವನ್ನ ಕಳ್ಸೋಕ್ಕಾಗಲ್ಲ, ಅವನಿನ್ನೂ ಕ್ಯೂರ್ ಆಗಿಲ್ಲ. ಹಾಗಾಗಿ ಈ ವಾರನೂ ಅವನದು ಸ್ಕೂಲ್ ಬಂಕ್ ಆಯಿತು. ಮತ್ತು ಹಬ್ಬ ಎಲ್ಲ ಇರೋಷ್ಟೊತ್ತಿಗೆ ಅವನಿಗೆ ಜುಬ್ಬ ಹಾಗೆ ಪಂಚೆ ಎಲ್ಲ ಹಾಕು ಅಂದರೆ ಹಾಕೊಳ್ಳೋದಿಲ್ಲ ಅವನು. ಹಾಗಾಗಿ ನಾವು ಇವಾಗ ತೊಗೊಳ್ಳೋದನ್ನೇ ಸ್ಟಾಪ್ ಮಾಡಿದ್ದೀವಿ. ಬರೀ ಟೀ ಶರ್ಟು ಜೀನ್ಸ್ ಪ್ಯಾಂಟ್ನ ಇಷ್ಟಪಡ್ತಾನೆ ಅವನು. ಶರ್ಟ್ ಕೂಡ ಜಾಸ್ತಿ ತೊಗೊಳ್ಳಲ್ಲ ನಾವು, ಯಾಕಂದರೆ ಶರ್ಟ್ನ ಇಡಬೇಕಾಗತ್ತೆ, ಅದು ಡೈಲಿ ಹಾಕೋಕ್ಕೆ ಯೂಸು ಆಗಲ್ಲ ಅಂತ ಹೇಳ್ಬಿಟ್ಟು ಟೀ ಶರ್ಟ್ನ ಮಾತ್ರ ತೊಗೊತಾ ಇದ್ದೀವಿ ಇವಾಗ. ಅವನಿಗೆ ಜೀನ್ಸ್ ಮತ್ತು ಟೀ ಶರ್ಟ್ ಅಂದರೆ ತುಂಬ ಇಷ್ಟ, ಹಾಗೆ ಶೂಸು. ಬಟ್ ನನಗೇನು ಅಂದರೆ ಮಕ್ಕಳು ಸಣ್ಣಗಿರ್ತಾ ಈ ಥರ ಬಟ್ಟೆ ಎಲ್ಲ ಹಾಕಿ ಅವ್ರುಗಳಿಗೆ ಫೋಟೋ ತೆಗಿಯೋದು ಅದೊಂಥರ ಚೆಂದ. ಯಾಕಂದರೆ ಅದು ನೆನಪಿರುತ್ತಲ್ಲ, ಮೆಮೊರೀಸ್ ಥರ. ಹಾಗಾಗಿ ನನಗಿಷ್ಟ ಆ ಥರ ಎಲ್ಲ ಹಾಕೋಕ್ಕೆ ಎತ್ನಿಕ್ ವೇರ್ ಎಲ್ಲ. ಬಟ್ ಇವನು ಇಷ್ಟಪಡಲ್ಲ ಅದನ್ನು, ಏನು ಮಾಡೋಕ್ಕಾಗಲ್ಲ. ಅವನು ಇವಾಗ ದೊಡ್ಡವನಾಗಿದ್ದಾನೆ, ಬೇಡ ಅಂತಂದಮೇಲೆ ಬಿಟ್ಬಿಡಬೇಕು. ಹಾಗಾಗಿ ನನಗೆ ಅವ್ನಿಗೇನು ಇಷ್ಟನೋ ಟೀ ಶರ್ಟ್ ಮತ್ತು ಜೀನ್ಸ್ನೇ ತೊಗೊತಾ ಇದ್ದೀನಿ. ಬೇರೆ ಏನು ಇವಾಗ ಆ ಥರ ಡ್ರೆಸ್ಗಳನ್ನ ತೊಗೊಳಲ್ಲ, ಅದು ಯಾಕಂದರೆ ಯೂಸು ಆಗಲ್ಲ, ಆಮೇಲೆ ವೇಸ್ಟ್ ಆಗುತ್ತೆ ಅವ್ನು ಇಷ್ಟಪಟ್ಟು ಹಾಕೊಳ್ಳಲ್ಲ ಅಂದರೆ. ಹಾಗಾಗಿ ತೊಗೊತಿಲ್ಲ ನಾನು. ನಂದು ವಾಯ್ಸ್ ಕೂಡ ಸರಿಯಾಗಿ ಬರ್ತಿಲ್ಲ, ಯಾಕಂದರೆ ನನಗೂ ಸ್ವಲ್ಪ ಫೀವರ್ ಇರೋದ್ರಿಂದ ವಾಯ್ಸು ನೀಟಾಗಿ ಬರ್ತಿಲ್ಲ ಕ್ಲಿಯರಾಗಿ. ತುಂಬ ಸ್ವಲ್ಪ ಹಾಡಾಗಿ ಕೇಳಿಸ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಪೂಜೆ ಮಾಡೋಷ್ಟೊತ್ತಿಗೆ ಅಕ್ಷತೆ ಕಾಳು ಹಾಕೋದು ಅಂದರೆ ಅವನಿಗೆ ತುಂಬ ಇಷ್ಟ. ಎಲ್ಲ ಅಕ್ಷತೆನ ಖಾಲಿ ಮಾಡಿಬಿಡ್ತಾನೆ ಪೂರಿ. ನಾನು ಮಾಡಿಟ್ಟಿರೋಂಥ ಎಲ್ಲ ಒಂದು ಪೂರ ಒಂದು ಬೌಲ್ ಅಕ್ಷತೆನೂ ಹಾಕಿ ಖಾಲಿ ಮಾಡಿಬಿಡ್ತಾನೆ ಯಾವಾಗಲೂ ಅಷ್ಟೇ ಪೂಜೆ ಮಾಡೋಷ್ಟೊತ್ತಿಗೆ. ಇವತ್ತು ಅಷ್ಟೇ, ಇದು ಪೂಜೆ ಮುಗಿಯೋಷ್ಟರಲ್ಲಿ ನೋಡಿ ಇದನ್ನೆಲ್ಲ ಖಾಲಿ ಮಾಡಿಬಿಟ್ಟಿರ್ತಾನೆ ಅವನು. ಹಾಗೆ ಪೂಜೆ ಮಾಡಿಕೊಂಡು ಶ್ಲೋಕ ಕೂಡ ಹೇಳ್ತಾ ಇದ್ದ ಅವನು. ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರೆ, ಶ್ಲೋಕಗಳಿದ್ದಾವೆ ಗೊತ್ತು, ಒಂದು 4-5 ಗಣೇಶ ಶ್ಲೋಕಗಳು ಗೊತ್ತಿದೆ ಅವನಿಗೆ. ಹಾಗೆ ಬೇರೆ ಶ್ಲೋಕಗಳನ್ನು ಹೇಳ್ಕೊಡ್ತಾರೆ, ಅದೊಂದು ಇಷ್ಟ ಆಗುತ್ತೆ ನನಗೆ. ಅವ್ರ ಸ್ಕೂಲಲ್ಲಿ ಎಲ್ಲ ಶ್ಲೋಕ ಅದು ಎಲ್ಲ ಹೇಳ್ಕೊಡ್ತಾರೆ, ಡೈಲಿ ಮೆಡಿಟೇಷನ್ನು, ಯೋಗ ಎಲ್ಲನೂ ಹೇಳ್ತಾರೆ. ಸೊ ಅದೊಂದು ಚೆನ್ನಾಗಿರುತ್ತೆ ಮಕ್ಕಳಿಗೆ. ನಮಗಂತೂ ಅಷ್ಟು ಬರಲ್ಲ ಶ್ಲೋಕಗಳು ಅಷ್ಟಾಗಿ. ಮಕ್ಳಿಗಾದರೂ ಎಲ್ಲ ಥರ ಪೂಜೆ ಮಾಡೋಷ್ಟೊತ್ತಿಗೆ ಹೇಳೋದು, ಸಾಂಗ್ ಹೇಳೋದು, ದೇವ್ರದ್ದು ಹಾಡುಗಳನ್ನ ಹೇಳಿದ್ರೆ ಅದೊಂಥರ ಚೆಂದ ಮಕ್ಕಳು ಹೇಳೋದು. ಹಾಗಾಗಿ ಅವನಿಗೆ ಬರುತ್ತಲ್ಲ ಅಂತ ಖುಷಿ ನನಗೆ. ಅವನ ಹತ್ರ ಹೇಳಿಸ್ತೀನಿ ನಾನು. ಅವನು ಪೂಜೆ ಮಾಡಿಕೊಂಡು ಹೇಳ್ದ ಎಲ್ಲನೂ. ಹಾಗೆ ಅವನು ಪೂಜೆ ಮಾಡಿ ಆದ ಮೇಲೆ ನಾನು ಕೂಡ ಸ್ವಲ್ಪ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಮಾಡಿರಲಿಲ್ಲ, ಜಸ್ಟ್ ಅವ್ನಿಗೆ ಹೇಳಿಬಿಟ್ಟು ಅವನ ಹತ್ರ ಮಾಡಿಸಿದ್ದು. ಈಗ ಕೊನೆಗೆ ನಾನು ಕೂಡ ಜಸ್ಟ್ ನಾನು ದೇವರಿಗೆ ಸ್ವಲ್ಪ ಅಗರಬತ್ತಿನ ಹಚ್ಚಿ ಹಾಗೆ ಮಂಗಳಾರತಿನ ಮಾಡಿಬಿಟ್ಟು ಮತ್ತು ಅಕ್ಷತೆಗಳನ್ನ ಹಾಕಿ ನಾನು ಕೂಡ ಪೂಜೆನ ಮುಗಿಸ್ಕೊಂಡೆ.
ಹಾಗೆ ನಾನು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಗಣೇಶನಿಗೆ ಮೋದಕ ಅಂದರೆ ಇಷ್ಟ ಅಲ್ವಾ, ಸೊ ನಾನು ಮೋದಕನ ಮಾಡಿದ್ದೆ. ಒಂದು ಐದೇ ಐದು ಮೋದಕ ಮಾಡಿದ್ದೆ. ಯಾಕಂದರೆ ಯಾರಿಗೂ ಹುಷಾರಿಲ್ಲ, ತಿನ್ನಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ನೈವೇದ್ಯಕ್ಕೆ ಅಂತ ಹೇಳಿ 5 ಮಾತ್ರ ಮಾಡಿದ್ದೆ. ದೇವರಿಗೆ ನೈವೇದ್ಯಕ್ಕೆ ಮಾಡಿ ಅದನ್ನು ನೈವೇದ್ಯ ಮಾಡಿ ದೇವರಿಗೆ ಸಮರ್ಪಿಸಿದೆ ನಾನು. ಹಾಗೆ ಹಬ್ಬದ ದಿವಸ ನಾರ್ಮಲಾಗಿ ಪೂಜೆಗಿಂತ ನಾವು ಸ್ಯಾರಿ ಉಟ್ಕೊಂಡು ಎಲ್ಲ ರೆಡಿಯಾಗಿ ಪೂಜೆ ಮಾಡಿಲ್ಲ ಅಂದರೆ ಸಮಾಧಾನ ಅನಿಸಲ್ಲ. ಹಾಗೆ ಡ್ರೆಸ್ ಮೇಲೆ ಎಲ್ಲ ಪೂಜೆ ಮಾಡಿದ್ರೆ ಅದೇನೋ ಸರಿಗೆ ಅನಿಸಲ್ಲ. ಹಾಗಾಗಿ ಹೆಣ್ಮಕ್ಳು ಪೂಜೆ ಮಾಡೋಷ್ಟೊತ್ತಿಗೆ, ಹಬ್ಬ ಇರೋ ಅಷ್ಟೊತ್ತಿಗೆ ಎಲ್ಲನೂ ಸ್ಯಾರಿನ ಉಟ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡ್ರೆ ಅದೊಂಥರ ಚೆಂದ, ಹಬ್ಬ ಆವಾಗ ಹಬ್ಬ ಅನಿಸ್ಕೊಳ್ಳುತ್ತೆ ಅದು. ಹಾಗೆ ನಂಗೆ ಕೂಡ ಹಬ್ಬ ಟೈಮಲ್ಲೆಲ್ಲ ಸ್ಯಾರಿ ಉಟ್ಕೊಳ್ಳೋದಂದರೆ ಇಷ್ಟ. ಆ ಟೈಮಲ್ಲೆಲ್ಲ ನಾನು ಸ್ಯಾರಿ ಎಲ್ಲ ಉಟ್ಕೊಂಡೆ ಪೂಜೆ ಎಲ್ಲ ಮಾಡೋದು. ಹಾಗೆ ತುಳಸಿ ಗಿಡ ನೋಡಿ, ನಮಗೆ ಹಬ್ಬದ ಟೈಮಿಗೆ ಕರೆಕ್ಟಾಗಿ ಪಾಟಲ್ಲಿ ತುಳಸಿ ಎಲ್ಲ ಚೆನ್ನಾಗಿ ಬಂದುಬಿಟ್ಟಿದೆ. ಯಾಕಂದರೆ ಇಷ್ಟು ದಿವಸ ಅದು ತುಂಬ ಹೋಗಿಬಿಟ್ಟಿತ್ತು, ಬಂದಿರಲಿಲ್ಲ. ಈಗ ಖುಷಿ ಆಯಿತು ಹಬ್ಬ ಟೈಮಲ್ಲಿ ಚೆನ್ನಾಗಿ ಬಂದಿದೆ ಅಂತ. ಹೊಸ ಪಾಟು ಹಳೆ ಪಾಟು ಎಲ್ಲದರಲ್ಲೂ ತುಳಸಿ ಚೆನ್ನಾಗಿ ಬಂದಿದೆ. ತುಳಸಿ ಕೂಡ ಪೂಜೆ ಮಾಡಿ ಎಲ್ಲ ಆದಮೇಲೆ ನಾನು ಸಿಂಪಲ್ಲಾಗಿ ಈ ಥರ ನಾನು ರೆಡಿ ಆಗಿದ್ದೆ. ಹುಷಾರಿಲ್ಲ ಅಂತ ಹೇಳಿ ಜಾಸ್ತಿ ಏನು ನಾನು ವಿಡಿಯೋಸ್ ಎಲ್ಲ ಮಾಡೋಕ್ಕೋಗಿದ್ದೆ, ಜಸ್ಟ್ ಪೂಜೆದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಡೈಲಿ ಬ್ಲಾಗ್ದೆಲ್ಲ ಮಾಡೋಕ್ಕಾಗಿಲ್ಲ, ಹಬ್ಬದ ವಿಡಿಯೋ ಮಾತ್ರ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ನಂದು ಸಿಂಪಲ್ ಲುಕ್ ಇತ್ತು ಸ್ಯಾರಿಲಿ. ಈ ಥರ ನಾನು ಸಿಂಪಲ್ಲಾಗಿ ರೆಡಿ ಆಗಿದ್ದೆ. ಹೇಗೆ ಕಾಣ್ತಾ ಇದ್ದೀನಿ, ಚೆನ್ನಾಗಿ ಕಾಣ್ತಿದ್ದೀನಾ ಅಂತ ಕಮೆಂಟ್ ಮಾಡಿ. ಇನ್ನೊಂದೇನು ಮಜಾ ಗೊತ್ತಾ, ಫೋಟೋ ತೆಗಿಯೋಕ್ಕೆ ಯಾರು ಇರಲ್ಲ, ಅದೊಂದು ಬೇಜಾರಾಗತ್ತೆ. ಹಾಗೆ ನನ್ನ ಮನೇಲಿ ಪೂಜೆ ಎಲ್ಲ ಫಿನಿಶ್ ಆದಮೇಲೆ ಕೆಳಗಡೆ ಅಪಾರ್ಟ್ಮೆಂಟಲ್ಲೂ ಕೂಡ ಗಣೇಶನ ಇಡ್ತಾಯಿದ್ದೀವಿ. ಹಾಗಾಗಿ ನಾನು ಈ ಥರ ರೆಡಿ ಆಗಿಬಿಟ್ಟು ಕೆಳಗಡೆ ಹೋಗ್ತಾಯಿದ್ದೀನಿ. ನಾನು ಸ್ಯಾರಿ ಏನು ಹಾಕ್ಕೊಂಡು ಹೋಗಲಿಲ್ಲ, ಯಾಕಂದರೆ ಕಂಫರ್ಟೇಬಲ್ ಆಗಲ್ಲ ತಿರುಗಾಡೋಕ್ಕೆ ಅಂತ ಹೇಳಿಬಿಟ್ಟು ತೆಗೆದ್ಬಿಟ್ಟು ಡ್ರೆಸ್ನ ಹಾಕ್ಕೊಂಡು ಕೆಳಗಡೆ ಪೂಜೆಗೆ ಹೋದೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನೋಡಿ ಚೆನ್ನಾಗಿತ್ತು ಗಣೇಶ, ನೋಡೋಕ್ಕೆ ಖುಷಿ ಆಗುತ್ತೆ ಈ ಥರ ದೊಡ್ಡ ಗಣೇಶನ, ಗೌರಿ ಹಾಗೆ ಗಣೇಶ. ರಾತ್ರಿನೇ ಎಲ್ಲ ರಂಗೋಲಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿದರು. ಹಾಗೆ ಬೆಳಿಗ್ಗೆ ಎಲ್ಲ ಗಣೇಶನ 1 ಗಂಟೆಯಿಂದ 2 ಗಂಟೆ ಆ ಥರ ಟೈಮಲ್ಲಿ ಕೂರಿಸಿದ್ರು. ಆಮೇಲೆ ನಾನು ಮನೆಗೆ ಬಂದುಬಿಟ್ಟು ಅದು ಪೂಜೆ ಮಾಡಿರೋ ನೀರೆಲ್ಲ ಇತ್ತಲ್ಲ, ಅದನ್ನೆಲ್ಲ ಪಾಟಿಗೆಲ್ಲ ಹಾಕ್ಕೊಂಡು ಸ್ವಲ್ಪ ಕಿಚನಲ್ಲಿ ಏನು ಕೆಲಸ ಇತ್ತು ಅದನ್ನು ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಬೆಳಿಗ್ಗೆ ತಿಂಡಿಗೆ ಇಡ್ಲಿನ ಮಾಡ್ಕೊಂಡಿದ್ದೆ. ಯಾಕಂದರೆ ಹುಷಾರಿಲ್ದಿರೋ ಟೈಮಲ್ಲಿ ಇಡ್ಲಿನೇ ಬೆಟರ್ ಅನಿಸುತ್ತೆ ತಿನ್ನೋಕ್ಕೆ, ಸಾಫ್ಟಾಗಿ, ಹಾಗೆ ಖಾರ ಎಲ್ಲ ಏನಿರಲ್ಲ. ನಾನು ಚಟ್ನಿನ ಮಾಡ್ಕೊಂಡಿದ್ದೆ, ಅದಕ್ಕೆ ಸಾಂಬಾರೆಲ್ಲ ಅಂದರೆ ಖಾರ ಅನಿಸುತ್ತೆ ಅಂತ ಹೇಳಿಬಿಟ್ಟು ಸಪ್ಪೆ ಥರ ಜಾಸ್ತಿ ಖಾರ ಎಲ್ಲ ಹಾಕ್ದಿರ ನಾನು ಚಟ್ನಿನ ಮಾಡಿದ್ದೆ, ಆರೋಗ್ಯ ನನಗೆ ಅಂತ. ಆಮೇಲೆ ಹಾಲು ಕೂಡ ನಾನು ಇನ್ನೂ ಇಲ್ಲಿ ಬಿಸಿ ಮಾಡೋಕ್ಕಿಟ್ಟಿಲ್ಲ, ಇವಾಗ ಇಡ್ತಾಯಿದ್ದೀನಿ ಕಟ್ ಮಾಡಿ ಹಾಕಿ.
ನಾವಿನ್ನು ಹಾಸ್ಪಿಟಲ್ ಕೂಡ ಹೋಗಿ ಬರೋರಿದ್ದೀವಿ. ಇದೆಲ್ಲ ಸ್ವಲ್ಪ ಕೆಲಸ ಇದೆ, ಬೇಗ ಬೇಗ ಮುಗಿಸ್ಕೊಂಡು ನಾನು ಹಾಸ್ಪಿಟಲ್ ಹೋಗಿ ಬರಬೇಕು. ಆರೋಗ್ಯ ನನಗೆ ಇಬ್ಬರಿಗೂ ತೋರಿಸ್ಕೊಂಬರ್ತೀವಿ, ಯಾಕಂದರೆ ಇಬ್ರಿಗೂ ಹುಷಾರಿಲ್ಲಲ್ಲ ಅದಕ್ಕೆ. ನನಗೆ ಅವ್ನಿಗೆ ಇಬ್ಬರಲ್ಲಿ ಒಬ್ರಿಗೆ ಹುಷಾರಿಲ್ಲ ಅಂದ್ರೂ ಇಬ್ರಿಗೆ ತೊಂದರೆ ಆಗೇ ಆಗುತ್ತೆ. ಯಾಕಂದರೆ ಅವ್ನಿಗೆ ಹುಷಾರಿಲ್ಲ ಅಂದರೆ ಅವ್ನು ನನ್ನ ಜೊತೆನೇ ಮಲ್ಕೊಳ್ಳೋದು ಆಗೋದ್ರಿಂದ ನನಗೂ ಬರುತ್ತೆ. ನಂಗೊಬ್ರಿಗೆ ಹುಷಾರಿಲ್ಲ ಅಂದ್ರೂ ಅವ್ನು ನನ್ನ ಬಿಟ್ಟಿರೋದೇ ಇಲ್ಲ. ಮಲ್ಗೋಷ್ಟೊತ್ತಿಗೆಲ್ಲ ಅವನು ನನ್ನ ಹತ್ರನೇ ಮಲಗಿರ್ತಾನಲ್ಲ, ಅವನಿಗೂ ಬರುತ್ತೆ. ಹಾಗಾಗಿ ಇಬ್ರಿಗೂ ಹುಷಾರಿದ್ದರೆ ನಾವು ಇಬ್ಬರು ಹುಷಾರಾಗಿರ್ತೀವಿ, ಒಬ್ರಿಗೆ ಹುಷಾರಿಲ್ಲ ಅಂದರೆ ಇನ್ನೊಬ್ರಿಗೆ ಬಂದೇ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಶುಂಠಿ ಟೀನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಶುಂಠಿ ಹಾಗೆ ಲೆಮನ್ನ ಹಾಕಿ ಅದಕ್ಕೆ ಸ್ವಲ್ಪ ಹನಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದು ಕುಡಿದ್ರೆ ನಿಜ ಹೇಳ್ತೀನಿ ತುಂಬ ಬೇಗ ಕ್ಯೂರ್ ಆಗುತ್ತೆ. ಥ್ರೋಟ್ ಇನ್ಫೆಕ್ಷನ್ ಆಗಲಿ ಏನೇ ಕೆಮ್ಮು ಆ ಥರ ಎಲ್ಲ ಆದಾಗ ಇದನ್ನು ಕುಡಿದು ನೋಡಿ. ಡೈಲಿ ಒಂದು 3 ಟೈಮ್ಸು ಕುಡೀರಿ. ಕುಡಿದು ನೋಡಿ 2 ದಿವಸದಲ್ಲೇ ಕಡಿಮೆ ಆಗೋಗುತ್ತೆ, ಥ್ರೋಟ್ ಪೇಯ್ನ್ ಆಗಲಿ ಏನೇ ಆಗಲಿ. ನಾನು ನಿನ್ನೆಯಿಂದ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇವತ್ತು 80% ಕಡಿಮೆ ಆಗಿಬಿಟ್ಟಿದೆ. ನಿಜ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಇದನ್ನು ಮಾಡ್ಕೊಂಡು ಮಾಡ್ಕೊಂಡು ಕುಡ್ದಿದ್ದೀನಿ 3-4 ಸತಿ ಡೇಗೆ. ಸೊ ಚೆನ್ನಾಗಿರತ್ತೆ, ಕುಡಿದು ಟ್ರೈ ಮಾಡಿ. ಆ ಥರ ಶೀತ, ಕೆಮ್ಮು, ಥ್ರೋಟ್ ಪೇನ್ ಎಲ್ಲ ಇದ್ದರೆ. ಆರು ನೋಡಿ ಇದನ್ನ ಕಂಕಣ ಕಟ್ಟಿದ್ರು ಪೂಜೆಯಲ್ಲಿ. ನಾನು ನಂದಿದೆ ಇನ್ನೂ ತೆಗ್ದಿಲ್ಲ ನಾನು, ಅವನು ಬೇಡ ಅಂತ ಬಿಚ್ಚಿಟ್ಬಿಟ್ಟು ಹೋಗ್ಬಿಟ್ಟ. ಹಾಗೆ ನಾನು ಕೆಳಗಡೆ ಗಣೇಶ ಹತ್ರ ಹೋಗಿಬಿಟ್ಟು ಕ್ಲಿಪ್ಪಿಂಗ್ಸ್ನ ತೆಗ್ದಿರಲಿಲ್ಲ, ಹಾಗೆ ಸ್ವಲ್ಪ ವಿಡಿಯೋಸ್ ಇರಲಿ ಅಂತ ಹೇಳಿಬಿಟ್ಟು ನನ್ನ ತಮ್ಮ ಬಂದಿದ್ದ, ನನ್ನ ತಮ್ಮ ವಿಡಿಯೋ ಮಾಡಿ ಕೊಟ್ಟ. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸ್ನ ತಗೊಂಡು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು, ಮತ್ತು ಜಾಸ್ತಿ ಏನು ಹಾಕಿಲ್ಲ. ಆ್ಯಕ್ಚುಲಿ ಜಾಸ್ತಿ ಮಾತಾಡೋಕ್ಕೆ ಆಗ್ತಿಲ್ಲ ನನಗೆ, ವಾಯ್ಸ್ ಹೋಗ್ತಾ ಇದೆ, ಕ್ಲಿಯರಾಗಿ ಬರ್ತಿಲ್ಲ ವಾಯ್ಸು. ಯಾಕಂದರೆ ಲಾಂಗ್ ಟೈಮ್ ಮಾತಾಡೋದಂದರೆ ಅದು ವಾಯ್ಸ್ ತುಂಬ ಇದಾಗ್ಬಿಡುತ್ತೆ. ಮೊದಲೇ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಅಲ್ವ, ಹಾಗಾಗಿ. ಗಣೇಶ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು, ಮಧ್ಯಾಹ್ನ ಚೆನ್ನಾಗಾಯಿತು. ಇನ್ನು ಏನಿದೆ, ನಾನು ಕೂಡ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡು ಈಗ ಮನೆಗೆ ಹೋಗಿಬಿಟ್ಟು ಹಾಸ್ಪಿಟಲ್ಗೆ ಹೊರಡಬೇಕು ನಾನು ಮತ್ತು ಆರವು. ಅದಕ್ಕೆ ನನ್ನ ತಮ್ಮನ ಕರೆಸಿದ್ದೆ, ಹಾಸ್ಪಿಟಲ್ಗೆ ಹೋಗಿ ಬರೋಣ ಬಾ ಅಂತ. ಮಳೆ ಬರೋ ಥರ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಒಂದು 10 ಮಿನಿಟ್ಸ್ ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಇಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊತಾ ಇದ್ದೀನಿ ನಾನು. ಬಟ್ ನಮ್ಮ ಆರೋಗ್ಯ ಇಷ್ಟ ಆಗಲ್ಲ ವಿಡಿಯೋ ಮಾಡೋದು ಆ ಥರ ಎಲ್ಲ ಅಂದರೆ. ಅವನಾಗಿ ಇಷ್ಟಪಟ್ಟು ಯಾವಾಗ ಮಾಡು ಅಂತ ನಾವಾಗ ಮಾಡಬೇಕು. ನಾವಾಗೆ ಬಾ ನಿಂತ್ಕೊ ಮಾಡೋಣ, ಹಾಗೆ ನಿಂತ್ಕೊ ಹೀಗೆ ನಿಂತ್ಕೊ ಅಂತ ಹೇಳಿದರೆ ಅವ್ನಿಗೆ ಇರಿಟೇಷನ್ ಆಗುತ್ತೆ, ಅವ್ನು ಮಾಡೋದೇ ಇಲ್ಲ. ಆ್ಯಕ್ಚುಲಿ ಅವನದು ಫೋಟೋ ವೀಡಿಯೋಸ್ ಎಲ್ಲ ಕಡಿಮೆನೇ ನಾವು ಮಾಡೋದು, ಯಾಕಂದರೆ ಅವ್ನು ನಿಂತ್ಕೊಳ್ಳೋದಿಲ್ಲ ಹಾಗಾಗಿ. ಸೊ ಇದೆಲ್ಲ ನನ್ನ ತಮ್ಮ ಮಾಡಿಕೊಟ್ಟ. ಅವನದೇನು ಫೋಟೋ ವೀಡಿಯೋಸ್ನ ನಾನು ಶೇರ್ ಮಾಡಿಲ್ಲ ಇದರಲ್ಲಿ, ಅದೇ ಯಾಕಂತ ಗೊತ್ತಲ್ಲ, ಕೆಲವರೆಲ್ಲ ಇಷ್ಟಪಡಲ್ಲ ಯೂಟ್ಯೂಬಲ್ಲೆಲ್ಲ ಹಾಕೋದನ್ನು. ಹಾಗಾಗಿ ನಾನು ನಂದು ಆರೋದು ಬಿಟ್ಟು ಯಾರ್ದೂ ನಾನು ಶೇರ್ ಮಾಡಲ್ಲ ಇದರಲ್ಲಿ.
ಇದೆಲ್ಲ ಆದ್ರ ಮೇಲೆ ನಾನು ಮನೆಗೆ ಹೋಗಿ ಹಾಸ್ಪಿಟಲ್ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀನಿ. ಆರವ್ ಆಲ್ರೆಡಿ ಕೆಳಗಡೆನೇ ಇದ್ದಾನೆ, ನನ್ನ ತಮ್ಮ ಮತ್ತು ಅವನು ಇಬ್ಬರು ಕೆಳಗಡೆ ಇದ್ದಾರೆ. ನಾನು ಇವಾಗ ಎಲ್ಲ ಲಾಕೆಲ್ಲ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ರೆಡಿ ಆಗಿಬಿಟ್ಟು ಅವನಿಗೆ ಜಾಕೆಟ್ನ ತೊಗೊಂಡಿದ್ದೀನಿ ಹೊರಗಡೆ, ಯಾಕಂದರೆ ಮಳೆ ಬರೋ ಥರ ಇದೆ, ಆಮೇಲೆ ಚಳಿ ಕೂಡ ಇರೋದ್ರಿಂದ ಹಾಕ್ತೀನಿ ಅವನಿಗೆ, ಯಾಕಂದರೆ ಬೆಚ್ಚಗೆ ಇರೋದಿಲ್ಲ, ಗಾಡೀಲಿ ಜಾಸ್ತಿ ಗಾಳಿ ಬರುತ್ತಲ್ಲ ಮುಖಕ್ಕೆಲ್ಲ ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ಅವನ ಫೇಸ್ ಯಾವ ಥರ ಆಗಿದೆ ಅಂದರೆ ನೋಡಿ, ಈ ಥರ ಒಂಥರ ಅಲರ್ಜಿ ಥರ ಆಗಿಬಿಟ್ಟಿದೆ. ಅದಕ್ಕೆ ತೋರಿಸೋಣ ಅಂತ ಕಣ್ಣೆಲ್ಲ ಊದ್ಕೊಂಡು, ಹಾಗಾಗಿ ಇವತ್ತು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ತಾ ಇದ್ದೀನಿ. ನೋಡಿ ಹಿಂಗಾಗಿದೆ ಅಂತ, ಸ್ಮಾಲ್ ಸ್ಮಾಲ್ ಪಿಂಪಲ್ಸ್ ಥರ ಎಲ್ಲ ಸಣ್ಣಗೆ. ಅವನು ತುಂಬ ಭಯ ಬೀಳ್ತಾನೆ ಹಾಸ್ಪಿಟಲ್ ಹೋದರೆ. ನೋಡಿ ಚೆಕಪ್ ಮಾಡೋಷ್ಟೊತ್ತು ಜಸ್ಟ್ ಅವ್ರೇನಿಲ್ಲ, ಸ್ಟೆಥೋಸ್ಕೋಪಿಂದ ಚೆಕ್ ಮಾಡಿದ್ರು ಅವನಿಗೆ ಭಯ ಅನಿಸುತ್ತೆ. ಹಾಗಾಗಿ ನಾನು ಅಲ್ಲೇ ಪಕ್ಕದಲ್ಲೇ ಕೂತಿದ್ದೆ. ಆಮೇಲೆ ಬರ್ತಾ ಇಡ್ಲಿ ತಿನ್ಸೋಣ ಅಂತ ತಿನ್ನಿಸ್ದೆ. ಅವ್ನಿಗೆ ತುಂಬ ಸ್ಪೈಸಿ ಅನಿಸ್ತು, ತಿನ್ನಲಿಲ್ಲ. ಹಾಗಾಗಿ ಪಾರ್ಸಲ್ನ ಮನೆಗೆ ತೊಗೊಂಬಂದ್ವಿ. ಮನೆಗೆ ತೊಗೊಂಬಂದು ಸಾಫ್ಟಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಇಡ್ಲಿನ ಮನೇಲಿ ನಾನು ಚಟ್ನಿನ ಬೇರೆ ಸಪ್ಪೆ ಥರ ಮಾಡಿ ಅವನಿಗೆ ತಿನ್ನಿಸ್ದೆ. ನೋಡಿ ಫೇಸ್ ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು ಫುಲ್ಲು ಊದ್ಕೊಂಡ್ಬಿಟ್ಟಿದೆ, ಈ ಥರ ಆಗಿದೆ. ಹಾಗಾಗಿ ನಾನು ಸ್ವಲ್ಪ ಹೆದರ್ಕೊಂಡು ಬೇಗ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬಂದೆ. ಕ್ರೀಮ್ ಕೊಟ್ಟಿದ್ದಾರೆ, ಲೋಷನ್ನು, ಅದನ್ನು ಹಚ್ಚಿ ಅಪ್ಲೈ ಮಾಡಿ ನಾನು ಬಿಟ್ಟಿದ್ದೀನಿ. ನೋಡೋಣ 2 ಡೇಸ್ ಹಾಕಿ ಏನಾಗುತ್ತೆ ಅಂತ. ಮತ್ತು ಈವ್ನಿಂಗ್ ಟೈಮಲ್ಲಿ ನಾನು ಮತ್ತೆ ಶುಂಠಿ ಮತ್ತು ಲೆಮನ್ ಹಾಕಿ ಹನಿ ಹಾಕಿಬಿಟ್ಟು ಮತ್ತೆ ಈ ಥರ ಟೀನ ಮಾಡ್ಕೊಂಡು ಕುಡಿದೆ, ಯಾಕಂದರೆ ಥ್ರೋಟ್ಗೆ ರಿಲೀಫ್ ಅನಿಸುತ್ತೆ ಅಂತ ಹೇಳಿಬಿಟ್ಟು. ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗ್. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.